ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಶ್ರೇಷ್ಠ ತಾಂಡವ್ ಮೇಲೆ ರಿವೆಂಜ್ ತಗೊಳ್ಳುವುದಕ್ಕೆ ಈ ಕಡೆ ಕುಸುಮ ಸಾಥ್ ಜೊತೆಗೆ ಶ್ರೇಷ್ಠ ಮೇಲೆ ರಿವೆಂಜ್ ತಗೊಳ್ಳೋಕೆ ತಾಂಡವೇ ಸಾಥ್ ಕೊಟ್ರ ಭಾಗ್ಯಗೆ. ಓ ಮೈ ಗಾಡ್, ಅಂಥದ್ದು ಏನಪ್ಪ ಆಯಿತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಸಖತ್ತಾಗಿ ಪ್ಲಾನ್ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರನ್ನ ಕೂಡ ಮನೆ ಒಳಗಡೆ ಆರತಿ ತೆಗೆದು ಒಳಗಡೆ ಕರ್ಕೊಳ್ಳೋದು. ಇಲ್ಲಿ ತಾಂಡವ್ಗೆ ಅರ್ಥ ಮಾಡಿಸ್ಬೇಕು, ತಾಂಡವ್ಗೆ ಭಾಗ್ಯನೇ ಸರಿಯಾದ ಜೋಡಿ ಅಂತ. ಈ ಕಡೆ ಶ್ರೇಷ್ಠನೇ ಮನೆ ಬಿಟ್ಟು ಹೋಗುವಾಗ ಮಾಡಬೇಕು. ಇದು ಅವರಿಬ್ಬರ ಪ್ಲಾನ್ ಆಗಿದೆ. ಅದೇ ಪ್ರಕಾರವಾಗಿ ಇಬ್ರು ಏನು ಮಾಡಬೇಕು ಎಲ್ಲವನ್ನೇ ಕೂಡ ಮಾಡ್ತಿದ್ದಾರೆ. ಪ್ರಾರಂಭದಲ್ಲಿ ಮನೆಯವ್ರು ಎಲ್ಲರೂ ವಿರೋಧ ಕಟ್ಕೊಂಡ್ರು, ತದನಂತರ ಮನೆಯವ್ರು ಎಲ್ಲರೂ ಕೂಡ ಅವ್ರಿಗೆ ಸಾಥ್ ಕೊಡ್ತಾರೆ. ಎಲ್ರಿಗೂ ಕೂಡ ಗೊತ್ತಾಗತ್ತೆ ಕುಸುಮ ಮತ್ತು ಭಾಗ್ಯ ಪ್ಲಾನ್ ಏನು ಅಂತ. ಹಾಗಾಗಿ ಧರ್ಮ ಅಂಕಲಿಂದ ಪೂಜಾವರೆಗೂ ಮಕ್ಕಳ ತನಕ ಎಲ್ಲ ಕೂಡ ಭಾಗ್ಯ ಮತ್ತು ಕುಸುಮಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ತಾಂಡು ಮತ್ತು ಶ್ರೇಷ್ಠ ಮಾತ್ರ ಮಕ್ಕರಾಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಕುಸುಮ ಮತ್ತು ಭಾಗ ಕೈ ಭಾಗ್ಯ ಕೈಗೆ ಸಿಕ್ಕಾಕೊಂಡಿದ್ದ ರಸವಾಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಡೆ ತಾಂಡವಂತೂ ರಿಲೀಫ್ ಅನ್ನೋ ಹೆಸರಲ್ಲಿ ಮನೆಯಿಂದ ಆಚೆ ಹೋದ್ರು. ಶ್ರೇಷ್ಠಗೆ ರೆಸ್ಟ್ ತಗೋಬೇಕು ಅನ್ನೋ ಕಾರಣಕ್ಕೆ ರಜೆ ಹಾಕೊಂಡ್ರೆ ಶ್ರೇಷ್ಠಗೆ ರೆಸ್ಟ್ ಅಲ್ಲ, ಮಾರಿ ಹಬ್ಬ. ಈ ಕಡೆ ಮಾರಿ ಹಬ್ಬ ಮಾಡೋದಕ್ಕೆ ಸರಿಯಾಗಿ ಕುರಿನ ಕೊಪ್ಸೋ ರೀತಿ ಶ್ರೇಷ್ಠನ ಮೊದಲನೇ ದಿನ ಕೊಪ್ಸದ ಎರಡನೇ ದಿನದಿಂದ ಕುಸುಮವರು ತರಾಟೆಗೆ ತಗೊಂಡ್ರು. ಭಾಗ್ಯಗೆ ರೆಸ್ಟ್, ಶ್ರೇಷ್ಠಗೆ ಕೈ ಕೆಲಸ, ಕೈ ತುಂಬ ಕೆಲಸ ಅಂತ ಹೇಳ್ಬೋದು. ಇಂದು ಭಾಗ್ಯ ಏನೇನು ಮಾಡ್ತಿದ್ರು ಎಲ್ಲವನ್ನ ಕೂಡ ಶ್ರೇಷ್ಠ ಮಾಡಬೇಕಾಗಿದೆ. ಎಕ್ಸ್ಟ್ರಾ ಏನೂ ಹೇಳಲಿಲ್ಲ, ಬಟ್ ಭಾಗ್ಯ ಮಾಡೋ ಕೆಲಸನೇ. ಭಾಗ್ಯ ತುಂಬ ಪ್ರೀತಿಯಿಂದ ಮನಸ್ಸು ಇಚ್ಚಿ ಮನೆ ಕೆಲಸ ಅಂತ ಮಾಡ್ತಿದ್ರು. ಆದರೆ ಶ್ರೇಷ್ಠಗೆ ಇದು ಖಂಡಿತ ಏನೋ ಒಂದು ದೊಡ್ಡದೊಂದು ಬಂಡೆ ಮೇಲೆ ತಲೆ ಮೇಲೆ ಬಿದ್ದು ಮಾಡೋ ಹಾಗೆ ಮಾಡ್ತಿದ್ದಾರೆ. ಎಂದೂ ಒಂದು ಕಾಫಿ ಕೂಡ ಮಾಡ್ಕೊಳ್ಳೋಕೆ ಕಷ್ಟಪಡ್ತಿದ್ದ ಶ್ರೇಷ್ಠ, ಆನ್ಲೈನಲ್ಲಿ ಫುಡ್ ಆರ್ಡರ್ ಮಾಡಿಕೊಂಡು ತಿಂತಿದ್ದ ಶ್ರೇಷ್ಠ ಇವತ್ತು ಫುಡ್ ಮಾಡಬೇಕಾಗಿದೆ, ಕಾಫಿ ಮಾಡಬೇಕಾಗಿದೆ, ಅವೆರಡರ ಜೊತೆಗೆ ಮನೆ ಕೆಲಸ ಕೂಡ ಮಾಡಬೇಕಾಗಿದೆ ಕಣ್ರಿ. ಓ ಮೈ ಗಾಡ್, ಅದು ಒಮ್ಮೆನಾ? ಇಲ್ಲ, ಸರಿಯಾಗಿ ಬರೋ ತನಕ ಮಾಡ್ತಾನೆ ಇರಬೇಕು. ಇದರಿಂದಾಗಿ ಶ್ರೇಷ್ಠ ಸಾಕು ಸಾಕಾಗೋಗಿದ್ದಾರೆ. ಆದ್ರೆ ಇಲ್ಲಿ ತಾಂಡವ್ ಮನೆಗೆ ಬರ್ತಿದ್ದಾಗ ಮಗದೊಂದು ವಿಷಯ ನಡೆಯತ್ತೆ. ಧರ್ಮ ಅಂಕಲ್ಗೆ ಆಕ್ಸಿಡೆಂಟ್ ಆಗತ್ತೆ. ಇಲ್ಲಿ ಅವರ ಒಂದು ಬೈಕ್ ಕೈ ಕೊಡುತ್ತೆ. ಆಗ್ತಾನೆ ಹೇಳಿದ್ರು ಕುಸುಮ ಅವರು ಧರ್ಮ ಅಂಕಲ್ ಹತ್ರ, ಭಾಗ್ಯಕ್ಕೆ ಹೇಳೋಣವಾ ಈ ಒಂದು ಬೈಕ್ ವಿಷಯನ ಅಂತ, ಬೇಡ, ಆ ಮಗುಗೆ ಕಷ್ಟ ಕೊಡೋದು ಬೇಡ ಅಂತಿದ್ರು. ಆದರೆ ಅಂತೆ ಬೈಕ್ ಕೈ ಕೊಟ್ಟು ಆಕ್ಸಿಡೆಂಟ್ ಆಗ್ಬಿಡತ್ತ. ಇದರಿಂದ ತಾಂಡವ್ ರೇಗಾಡೋದು ಭಾಗ್ಯ ಮೇಲೆ. ಅಪ್ಪ ಅಮ್ಮನ ಜವಾಬ್ದಾರಿ ಹೊತ್ಕೊಂಡ್ಮೇಲೆ ಚೆನ್ನಾಗಿ ನೋಡ್ಕೋಬೇಕಲ್ವಾ, ಕ್ಯಾಬು ಆಟೋ ಬುಕ್ ಮಾಡಿ ಕಳಿಸ್ಬೇಕಲ್ವಾ, ಅದನ್ನ ಬಿಟ್ಟು ಈ ರೀತಿ ಮಾಡೋದ? ಅಪ್ಪ ಅಮ್ಮಂಗೆ ಏನಾದರೂ ತೊಂದರೆ ಆದರೆ ನಾನಂತೂ ಖಂಡಿತ ಸುಮ್ಮನೆ ಬಿಡುವುದಿಲ್ಲ. ಒಂದು ಇರು, ಇಲ್ಲ ಅಂದರೆ ಮನೆಯಿಂದ ಹೋಗ್ತಾ ಇರು, ನೋಡ್ಕೊಳಕ್ಕಾಗಿಲ್ಲ ಅಂದರೆ ನನ್ನ ಅಪ್ಪ ಅಮ್ಮನ ನೋಡ್ಕೊಳ್ಳೋದು ಹೇಗೆ ಅಂತ ನನಗೆ ಗೊತ್ತದೆ, ಏನಪ್ಪ ಆಟೋ ಕ್ಯಾಬಲ್ಲಿ ಹೋಗ್ಬೇಕಲ್ವ ಅಂತ ಹೇಳಿ ತಾಂಡವೇನೋ ಹೋಗ್ಬಿಡ್ತಾರೆ. ಆದ್ರೆ ಅದರಿಂದಾಗಿ ಭಾಗ್ಯಗೆ ನಿಜವಾಗ್ಲೂ ಕೂಡ ಬೇಜಾರಾಗೋದಿಲ್ಲ, ತಾನು ಏನು ಮಾಡಬೇಕಿತ್ತೋ ಅದು ತುಂಬ ಚೆನ್ನಾಗಿ ನೆನಪಾಗತ್ತೆ. ಕುಸುಮವ್ರು ಹೇಳಿದ ಮಾತು ನೆನಪಾಗತ್ತೆ, ಇವತ್ತು ಮಾವನ ಪರಿಸ್ಥಿತಿ ನೆನಪಾಗತ್ತೆ. ಅದೇ ಕಾರಣಕ್ಕೋಸ್ಕರ ಮನೆಯಿಂದ ಹೊರಗಡೆ ಹೋಗ್ತಾರೆ ಭಾಗ್ಯ. ಮನೆಯಿಂದ ಹೊರಗಡೆ ಹೋಗಿ ಒಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ತಾಂಡವ್ ಜಗಳ ತೆಗ್ದಾರೆ. ಭಾಗ್ಯ ಎಲ್ಲೆಲ್ಲಿ ಬೀದಿ ತಿರುಗ್ತದಾಳೆ, ನನಗೆ ಕಾಲ್ ಬರ್ತದ, ನನಗೆ ನಾಚಿಕೆ ಆಗತ್ತ ಅಂತ ಹೆಗ್ರಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಸಾಂಬಾರು ಮಾಡಬೇಕಾಗಿದೆ. ಕುಸುಮವರು ಅಲ್ಲೇ ನಿಂತು ಅವಳಿಗೆ ಹೇಳ್ಕೊಟ್ಟು ಸಾಂಬಾರು ಮಾಡಿಸ್ತಿದ್ದಾರೆ. ಇದನ್ನೇ ಸ್ವಲ್ಪ ತಲೆ ಕೊಟ್ಟು ಶ್ರೇಷ್ಠಾಗಿ ಹೇಳೋದು ನಿಮ್ಮ ಸೊಸೆಗೆ ಹೇಳಿದ್ರೆ ಆಗ್ತಿತ್ತಲ್ವಾ, ಭಾಗ್ಯಗೆ ಮನೇಲಿರ್ತಿದ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರಿಗೂ ಕೂಡ ನಿಮ್ಮ ಮಗಳ ಬುದ್ಧಿ ಹೇಳ್ರಿ ಅಂತ ತರಾಟೆಗೆ ತಗೋತಾರೆ ತಾಂಡವ್. ಇದು ಎಲ್ಲದರ ನಡುವೆ ಭಾಗ್ಯ ಬರ್ತದಾಗಿ ಒಂದು ಡಿವೋರ್ಸ್ ಕೊಟ್ಟಿದ್ದೆ ತಾನೇ, ಅದನ್ನ ಬಿಟ್ಟು ಯಾಕೆ ನನಗೆ ಕಾಟ ಕೊಡ್ತದ್ಯಾ, ನಾಲ್ಕು ಜನ ಫೋನ್ ಮಾಡೋರ್ಗೆ ನನ್ನ ಹೆಂಡತಿ ಅಲ್ಲ ಅಂತನಾದರೂ ಹೇಳ್ತಿದ್ದೆ ಅಂದಾಗ, ಹೌದಾ ಈಗಲೂ ಕೂಡ ಹೇಳಬೇಕಿತ್ತು ಹೆಂಡತಿ ಅಲ್ಲ ಅಂತ, ಯಾಕೆ ಹೇಳೋಕೆ ಮನ್ಸು ಬರಲಿಲ್ವ ನಿಮಗೆ, ನಿಮ್ಮ ಹತ್ರ ಮಾತಾಡಿದ್ರೆ ಏನು ಯೂಸ್ ಅದ ಅಂತ ಹೇಳಿ ಅತ್ತೆ ಮಾವ ಎಲ್ಲರೂ ಕೂಡ ಕರ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಹೋಗ್ತಾರೆ. ಮಾವ ನಿಮಗೋಸ್ಕರ ಕಾರ್ ನೋಡಿದ್ದೀನಿ, ಯಾವ ಕಾರ್ ಇಷ್ಟ ಅದನ್ನು ಸೆಲೆಕ್ಟ್ ಮಾಡಿ ಅಂತ. ಇದರಿಂದ ತಾಂಡವ್ಗೆ ಉರ್ತೋಗುತ್ತೆ, because cab auto ಅಂತ ಹೇಳ್ತಿದ್ರು ತಾಂಡವ್. ಅಂಥದ್ರಲ್ಲಿ ಭಾಗ್ಯ ಕಾರೇ ನೋಡ್ಕೊಂಡು ಬಂದಿದ್ದಾರೆ. ಇದರಿಂದಾಗಿ ಉರ್ತೋಗಿದ್ದಂಥ ತಾಂಡವ್ ಏನಿದು, ಹಾಂ ಕಾರ್ನ ನೋಡಿ ತೆಗಿತೀನಿ ಅನ್ನೋದಲ್ಲ ಹೆಚ್ಚು, ಇ ಎಮ್ ಐ ಕಟ್ಟಬೇಕಾಗತ್ತೆ, ನಾನು ನೋಡ್ತೀನಿ ಎಷ್ಟು ದಿನ ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಟ ಅಂತ ಹೇಳಿ ಹೇಳ್ತಾರೆ. ಎಲ್ರಿಗೂ ಗೊತ್ತಾಗತ್ತೆ ಇಲ್ಲಿ ತಾಂಡವ್ಗೆ ಉರ್ತೋಗಿದೆ, ಅದಕ್ಕೋಸ್ಕರ ಹೊಟ್ಟೆ ಕಿಚ್ಚಲ್ಲಿ ಈ ರೀತಿ ಮಾತಾಡ್ತಿದ್ದಾರೆ ಅಂತ. ನಂತರ ತಾಂಡವಲ್ಲಿಂದ ಕುಪ್ಪ ಮಾಡಿಕೊಂಡು ಹೋದ್ರೆ ಈ ಕಡೆ ಎಲ್ಲರೂ ಕೂಡ ಸೇರಿಕೊಂಡು ಧರ್ಮ ಅಂಕಲ್ ಎಲ್ಲರೂ ಕೂಡ ಅವರ ಫೇವ್ರೇಟ್ ಕಾರನ್ನು ಸೆಲೆಕ್ಟ್ ಮಾಡ್ತಾರೆ. ಆದರೆ ಒಳಗಡೆ ಹೋಗ್ತಿದ್ದಾಗೆ ತಾಂಡವ್ ಭಾಗ್ಯ ಭಾಗ್ಯ ಭಾಗ್ಯ, ಈ ಮನೇಲಿ ಅಪ್ಪ ಅಮ್ಮಂಗೆ ಮನೆ ಮಗಂಗಿಂತ ಮನೆ ಸೊಸೆನೇ ಹೆಚ್ಚಾಗ್ಬಿಡ್ತಾಳೆ. ಇಲ್ಲ ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಅವಳು ನನ್ನ ಲೈಫಿಂದ ತೊಲಗಿ ಹೋಗುವ ಹಾಗೆ ಮಾಡಲೇಬೇಕು ಅಂತ ಅನ್ಕೋತಿದ್ರೆ ಶ್ರೇಷ್ಠ ಬಂದಿದೆ. ತಾಂಡವ್ ಏನಿದು, ನೀನೇನು ರಿಲೀಫ್ ಅಂತ ಹೋಗ್ತಿದ್ಯಾ, ನನ್ನ ಹೇಗೆಲ್ಲ ಆಟ ಆಡಿಸ್ತಿದ್ದಾರೆ ಗೊತ್ತಾ, ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ನಿಮ್ಮಮ್ಮ ಭಾಗ್ಯ ಎಲ್ಲರೂ ಕೂಡ ನನ್ನ ಕೆಲಸದವ್ಳ ಥರ ಟ್ರೀಟ್ ಮಾಡ್ತಿದ್ದಾರೆ, ಮನೇಲಿ ಆರಾಮಾಗಿರೋಣ ಅಂತ ಬಂದರೆ ಬೆಳಿಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ ಗೊತ್ತಾ, ನನಗೂ ಕೂಡ ಮಾಡಿ ಮಾಡಿ ಸಾಕಾಗೋಗಿದೆ, ನನಗಂತೂ ಮಾಡೋಕ್ಕಾಗೋದಿಲ್ಲ, ನಾನು ನಿನ್ನ ಜೊತೆ ರೆಸ್ಟ್ ತೊಗೋಬೇಕು, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಬಂದಿದ್ದೆ ಹೊರತು ಈ ರೀತಿ ಕೆಲಸ ಮಾಡ್ಕೊಂಡು ಇರೋದಕ್ಕಲ್ಲ, ನನಗೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ಅಂತ ಶ್ರೇಷ್ಠ ಹೇಳೋದಕ್ಕೆ ಏನು ಶ್ರೇಷ್ಠ, ನಂದೇ ಸಾವಿರ ತಲೆನೋವಿದೆ, ನಿಂದೂ ಕೂಡ ಕೇಳ್ಕೊಂಡು ಇರೋಕ್ಕಾಗೋದಿಲ್ಲ, ನೀನು ತಾನೇ ಬಂದಿದ್ದು ಇಲ್ಲಿ ಇರ್ತೀನಿ ಅಂತ. ಈ ಮನೆ ಸೊಸೆ ಆಗಿರಬೇಕು ಅಂದರೆ ಅಮ್ಮ ಹೇಳಿದ ಕೆಲಸನ ನೀನು ಮಾಡಲೇಬೇಕಾಗತ್ತೆ, ಒಂದು ಇರು ಇಲ್ಲ ಅಂದರೆ ಏನು ಬೇಕಿದ್ರು ಮಾಡ್ಕೊ, ನನ್ನನ್ನಂತೂ ತಲೆ ತಿನ್ಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಒಂದು ಹೆಚ್ಚಿಗೆ ಮಾತಾಡೋಕೆ ಹೋದರೆ ಇರೋ ಬರೋ ಸಾಮಾನೆಲ್ಲ ತೆಗೆದು ಬಿಸಾಡಿ ಹೊಡೆದಾಕಿದ್ದ ಈ ಕಡೆ ಶ್ರೇಷ್ಠನ ರೂಮಿಂದ ಆಚೆಗೆ ದಬ್ಬೆ ಬಿಡ್ತಾರೆ. ಈ ಕಡೆ ಪೂಜಾ ಸುಂದ್ರಿ ಸೇರ್ಕೊಂಡಿದ್ದೆ ಶ್ರೇಷ್ಠನ ರೇಗಿಸ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಕೂಡ ಕೆಂಡ ಕಾರಿದೆ ಅವ್ರ ಮೇಲೆ ರೇಗ್ತಿದ್ದಾರೆ. ಅಷ್ಟರಲ್ಲಿ ಕುಸುಮವ್ರು ಬಂದಿದೆ, ಏನದು ಮನೆ ಸೊಸೆ ಆಗಿದೆಯಾ, ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡಬೇಕು, ಮಕ್ಕಳತ್ತ ಆ ರೀತಿ ಬಿಹೇವ್ ಮಾಡ್ತಾರೆ ಅಂತ ಸುಂದ್ರಿ ಮತ್ತೆ ಪೂಜಾನ ಮಕ್ಕಳು ಅಂತಿದ್ದಾರೆ. ಈ ಕಡೆ ಏನತ್ತೆ ಮಾತಾಡ್ತಿದ್ರ ಅವ್ರು ಹೇಗೆಲ್ಲ ಮಾತಾಡ್ತಿದಾರೆ ಗೊತ್ತಾ ಅಂದಾಗ ಹೇಗೆ ಮಾತಾಡಿದ್ರು ಮಾತಾಡಬಾರ್ದು, ಭಾಗ್ಯ ಥರ ಇರೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಐವತ್ತು ಪರ್ಸೆಂಟ್ ಆದರೂ ಕಲಿಬೇಕಲ್ವ ನೀನು ಅವಳ ರೀತಿ ಇರೋದನ್ನು. ಒಂದು ಇರೋಕಾದರೆ ಇರು, ಇಲ್ಲಿಂದ ಹೊರಡ್ತಾ ಇರು ಇಲ್ಲ ಅಂದ ಅಂತ ಹೇಳ್ತಿದ್ದಾರೆ. ಇಲ್ಲ ಅತ್ತೆ ಅಂತ ಹೇಳಿ ಮಲ್ಗೋಕೆ ಹೋದ್ರೆ ಎಲ್ಲಿ ಮಲ್ಗೋಕೆ ಹೋಗ್ತಿದ್ಯಾ? ಇನ್ನೂ ಕೂಡ ಜಿಡ್ಡಿನ ಪಾತ್ರೆಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ಬೆಳಗ್ಗೆ ತನಕ ಇರೋಕ್ಕಾಗತ್ತಾ ಎಲ್ಲ? ಆಮೇಲೆ ಜಿಡ್ಡು ಕಟ್ಕೊಂಡು ಬಿಡತ್ತೆ, ಆಮೇಲೆ ತೊಳೆಯೋಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಆಗೋದಿಲ್ಲ. ಈಗಲೇ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಹೋಗಿ ಮಲ್ಕೊ. ನಾಲ್ಕು ಗಂಟೆಗೆ ಎದ್ದೇಳಬೇಕು, ನಾಳೆ ಪೂಜೆ ಇದೆ, ತುಂಬ ಕೆಲಸ ಇರುತ್ತೆ. ಪೂಜಾ ಸುಂದ್ರಿ ನೀವಿಬ್ಬರು ಕೂಡ ಸೇರ್ಕೊಂಡಿದ್ದೆ ಶ್ರೇಷ್ಠನೇ ಎಬ್ಬಿಸ್ಬೇಕು ಅಂತ. ಈ ಕಡೆ ಶ್ರೇಷ್ಠ ಎಲ್ಲ ಮಾಡಿ ಸಾಕಾಗಿ ಸಂಪನ್ನ ಕೂಡ ನಿಲ್ಲಿಸ್ಬಿಡ್ತಾಳೆ. Because ನೀರಿದ್ರೆ ತಾನೇ ಎದ್ದೇಳಿಸೋದು ಅಂತ ಪೂಜಾ ಸುಂದ್ರಿ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಎದ್ದೇಳಿಸ್ತಾರೆ. ಶ್ರೇಷ್ಠ ಕೂಡ ನೀರಿರುವುದಿಲ್ಲ ಅಂತ ಬಾತ್ರೂಮ್ಗೆ ಹೋಗ್ತಾಳೆ, ನೀರಿರುವುದಿಲ್ಲ. ಹಾಗಂದ ಮಾತ್ರಕ್ಕೆ ನಿನ್ನ ಸ್ನಾನ ತಪ್ಪೋಗೋದಿಲ್ಲ, ಬಾಮ್ಮ ಇಲ್ಲಿ ಅಂತ ಸಂಪನ್ನೆ ಕೆರೆ ಥರ ನೀರು ಹೊತ್ಕೊಂಡು ಹೋಗಿ ಸ್ನಾನ ಮಾಡಮ್ಮ ಅಂತ ಪೂಜಾ ಹೇಳಿದ್ದೆ. ನೀರನ್ನ ತೊಗೊಂಡು ಹೋಗಿ ಸ್ನಾನ ಮಾಡೋಕೆ ಹೋಗ್ತಿದ್ರೆ ಭಾಗ್ಯ ಆಲ್ರೆಡಿ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ಹೀಗೆ ನೀರು ಬರ್ತಿತ್ತ ಅಂದಾಗ ಯಾರೋ ಸಂಪ್ ಆಫ್ ಮಾಡಿದ್ರು, ಆನ್ ಮಾಡಿದೆ ಬರ್ತಿತ್ತು ಅಂದಾಗ ಸದ್ಯ ಆನ್ ಮಾಡಿದ್ಯಾ, ಸದ್ಯ ಇದನ್ನಾದರೂ ನಿನ್ನಿಂದ ನಂಗೆ ಒಳ್ಳೇದಾಯ್ತು ಅಂತ ಅಂದ್ಕೊಂಡು ಶ್ರೇಷ್ಠ ಹೋಗ್ತಾರೆ. ತದನಂತರ ಕುಸುಮವ್ರು ಬರ್ತಾರೆ, ಪೂಜೆ ಮಾಡೋಕೆ ಹೋಗ್ತಿದ್ದಾರೆ. ದೇವ್ರ ಅಲಂಕಾರ ಮಾಡೋಕೆ ಪೂಜೆ ಇದೆ ಅಂತ ಭಾಗ್ಯ ಏನಮ್ಮ ಮಾಡ್ತಿದ್ಯಾ ನೀನು, ಪೂಜೆ ಇದೆ ಅಂತ ಅಲಂಕಾರ ಮಾಡೋಕೆ ಹೋಗ್ತಿದ್ಯಾ? ಈಗ ಇದು ನಮ್ಮ ಮನೆ ಎಲ್ಲ, ನಮ್ಮ ಪೂಜೆ ಎಲ್ಲ ನಡೀತಿರೋದು, ಇದು ಶ್ರೇಷ್ಠ ಮನೆ, ಶ್ರೇಷ್ಠ ಅದು ಪೂಜೆ ನಡೀತಿರೋದು, ನಾವು ಯಾವುದೇ ಕಾರಣಕ್ಕೂ ಇನ್ವಾಲ್ವ್ ಆಗೋದು ಬೇಕಾಗಿಲ್ಲ. ಮೊದಲು ಅವಳು ಎಲ್ಲಿ ಇಲ್ಲಿಂದ ಹೇಗೆ ಓಡಿಸ್ಬೇಕು, ನಿನ್ನ ಗಂಡಂಗೆ ಹೇಗೆ ಅರ್ಥ ಮಾಡಿಸ್ಬೇಕು ನಿನ್ನ ಸ್ಥಾನನ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿರೋದು ನಾವು. ಅದನ್ನು ಬಿಟ್ಟು ಇದನ್ನು ಮಾಡೋದಲ್ಲ, ಅವಳೇ ಎಲ್ಲನೂ ಕೂಡ ಮಾಡ್ತಾಳೆ ಅಂತ ಕುಸುಮೂರ್ತ. ತದನಂತರ ಬೆಳಗ್ಗೆ ಆಗತ್ತೆ. ಈ ಕಡೆ ಭಾಗ್ಯ ದೇವ್ರಿಗೆ ನೈವೇದ್ಯ ಮಾಡೋಕೆ ಹೋಗ್ತಿದ್ರೆ ತಾಂಡವ್ ಬಂದಿದೆ. ಈ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ಭಾಗ್ಯ ಕೈ ಹಾಕುವಾಗಿಲ್ಲ. ಈ ಮನೆ ಸೊಸೆಯನ್ನೇ ನೈವೇದ್ಯ ಮಾಡಬೇಕಾಗಿದೆ, ಶ್ರೇಷ್ಠನೇ ನೈವೇದ್ಯನ ಮಾಡ್ತಾಳೆ ಅಂತಿದ್ದಾಗ ಈ ಕಡೆ ಶ್ರೇಷ್ಠ ತಲೆ ಮೇಲೆ ಚಪ್ಪಡಿ ಕಾಲು ಹಾಕಿದ್ರು ತಾಂಡವ್. ಈ ಕಡೆ ಕುಸುಮ ಭಾಗ್ಯಗೂ ಅದೇ ಬೇಕಿತ್ತು. ಫೈನಲಿ ಹೋಗಿದ್ದೆ ನೈವೇದ್ಯ ಮಾಡಬೇಕಾ, ಕುಸುಮ ಅವ್ರ ಮುಂದೆ ನಿಂತ್ಕೊಂಡು ಮಾಡ್ತಿದ್ದಾಳೆ. ಅಷ್ಟು ಜನಕ್ಕೆ ಓ ಮೈ ಗಾಡ್, ದೊಡ್ಡದು ಐವತ್ತು ನೂರು ಜನ ಆಗುವಷ್ಟು ಭಾತನ್ನ ಮಾಡಬೇಕಾಗಿದೆ. ಶ್ರೇಷ್ಠ ಸಾಕು ಸಾಕಾಗೋಗಿದೆ. ಇಲ್ಲಿ ಭಾಗ್ಯನೇ ಜಡ್ಜ್ ಆಗಿ ಕೂತ್ಕೊಂಡಿದ್ದೆ. ಟೇಸ್ಟನ್ನ ತೋರ್ಸೋಕೆ ಶ್ರೇಷ್ಠನೇ ಹೋಗಬೇಕಾಗಿದೆ. ಭಾಗ್ಯ ಸೇರ್ಕೊಂಡು ರಿವೆಂಜ್ ತಗೋತಾರೆ. ಶ್ರೇಷ್ಠ ಮೇಲೆ ಹೇಗೆ ರಿವೆಂಜ್ ತಗೋಬಹುದು ಭಾಗ್ಯ? ಈ ಒಂದು ಪೂಜೆಯಲ್ಲಿ ಖಂಡಿತ ಮತ್ತಿನ್ನೇನು ನಡೆಯುತ್ತೆ, ಘಟನೆ ಏನಿರ್ಬೋದು ಮುಂದಿನ ವಿಡಿಯೋ.